ನೋಡಿರಿ ಫ್ರೆಂಡ್ಸ್, ಇವತ್ತು ನಾವು ಮುಕ್ಕಾಲು ಕೆ ಜಿ ಚಿಕನ್ ಯೂಸ್ ಮಾಡಿಕೊಂಡು chicken biryani, mix chicken biryani ಯಾವ ಥರ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಈಗ ಚಿಕನ್ನ ನೀಟಾಗಿ ನಾವು ಒಂದು ಮೂರು ಎರಡು ಮೂರು ನೀರಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ ಇಲ್ಲಿ ಸೈಡಿಗೆ. ಅಲ್ಲಿವರೆಗೂ ನಾವು ಇದಕ್ಕೆ ಏನೇನು ಮಸಾಲೆ ಬೇಕೋ ಅದು ರೆಡಿ ಮಾಡ್ಕೊಳೋಣ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಜಾರಲ್ಲಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸೆ ಶುಂಠಿ, ಒಂದೆರಡು ಏಲಕ್ಕಿ, ಚಕ್ಕೆ, ಲವಂಗ, ಏಲಕ್ಕಿ, ಹಸಿಮೆಣ್ಸಿನ್ಕಾಯಿ ಅದನ್ನೆಲ್ಲ ಹಾಕಿ ಈಗ ಪೇಸ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈಗ ನೋಡಿರಿ ನೋಡಿರಿ ಫ್ರೆಂಡ್ಸ್, ಅದನ್ನು ಪೇಸ್ಟ್ ಮಾಡ್ಕೊಂಡ್ವಿ. ಈಗ ಆ ಪೇಸ್ಟ್ ಆದಮೇಲೆ ಈಗ ನಾವು ಈ ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದರಲ್ಲಿ ನಾವು ಫಸ್ಟಿಗೆ ಅರಿಶಿನ ಪುಡಿ, ಉಪ್ಪು, ಖಾರದ ಪುಡಿ, ಅದು ಪೇಸ್ಟ್ ಮಾಡ್ಕೊಂಡ್ವಲ್ಲ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಆ ಪೇಸ್ಟು, ಸ್ವಲ್ಪ ನಿಂಬೆ ರಸ, ಆಮೇಲೆ ಇದಕ್ಕೆ ಸ್ವಲ್ಪ ಮೊಸರು ಮೊಸರನ್ನ ಹಾಕಿ ಈಗ ಇದು ಚೆನ್ನಾಗಿ ಮ್ಯಾರಿನೇಟ್ ಮಾಡೋಣ ಚಿಕನ್ನ. ಇದರಲ್ಲಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡೋಣ. ಈಗ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕೋಣ ಇದರಲ್ಲಿ. ಈಗ ಒಂದು ಅರ್ಧ ಗಂಟೆ ಇದನ್ನು ಮ್ಯಾರಿನೇಟ್ ಆಗಲು ಬಿಡೋಣ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಅದು ಚಿಕನ್ ಮ್ಯಾರಿನೇಟ್ ಆಗೋವರೆಗೂ ಈಗ ನಾವು ಇಲ್ಲಿ ಒಂದು ಪಾತ್ರೆನ ಇಟ್ಟಿದ್ದೀವಿ. ಒಂದು ಪಾತ್ರೆ ಇಟ್ಟು ಅದ್ಲಿ ಅದು ಅದರಿಂದ ಒಂದು ಬೌಲು ಎಣ್ಣೆನ ಹಾಕ್ತೀವಿ ಒಗ್ಗರಣೆಗೆ. ನಾವಿವತ್ತು ಮುಕ್ಕಾಲು ಕೆ ಜಿ ಚಿಕನ್ನಿಗೆ ಮೂರು ಲೋಟ ಅಕ್ಕಿದು ಬಿರಿಯಾನಿ ಮಾಡ್ತಾಯಿದ್ದೀವಿ. ಈಗ ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಬಿಸಿ ಆದಮೇಲೆ ನಾವೀಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಈ ಎಣ್ಣೆ ಒಳ ಒಳಗೆ ಹಾಕೋಣ.
ಈಗ ಈರುಳ್ಳಿ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಗೋಲ್ಡನ್ ಬ್ರೌನ್ ಕಲ್ ಕಲರ್ ಬರೋವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡೋಣ ಫ್ರೆಂಡ್ಸ್. ಈಗ ಈ ಥರ ಫ್ರೈ ಆಯಿತು ಈರುಳ್ಳಿ. ಈಗ ನಾವು ಈ ಥರ ಕಟ್ ಮಾಡಿರುವಂಥ ಹಸಿಮೆಣ್ಸಿನ್ಕಾಯಿನ ಹಾಕೋಣ. ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಫ್ರೈ ಆಗೋವರ್ ಆದಮೇಲೆ ನಾವು ಇದಕ್ಕೆ ಪುದೀನ ಸೊಪ್ಪನ್ನು ಆ್ಯಡ್ ಮಾಡೋಣ. ಈಗ ಪುದೀನಾನ ಹಾಕೋಣ ಇದರಲ್ಲಿ. ಪುದೀನ ಹಾಕಿದ್ದಾದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಇದು ಈ ಥರ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಕಸ್ತೂರಿ ಮೇಥಿಯನ್ನು ಹಾಕೋಣ. ಈಗ ಟೊಮೆಟೊವನ್ನು ಆ್ಯಡ್ ಮಾಡೋಣ. ಟಮಾಟೆ ಹಣ್ಣು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ ಸ್ವಲ್ಪ. ನಾವು ಪೇಸ್ಟ್ ಮಾಡಿದ್ವಲ್ಲ ಫ್ರೆಂಡ್ಸ್ ಆವಾಗಲೇ, ಆ ಪೇಸ್ಟನ್ನು ಆ್ಯಡ್ ಮಾಡೋಣ ಈಗ. ಆಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಥರ ನಾವು ಫಸ್ಟಿಗೆ ಬಿರಿಯಾನಿ ಗ್ರೇವಿನ ರೆಡಿ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಅದರಲ್ಲಿ ನೀರನ್ನು ಆ್ಯಡ್ ಮಾಡೋಣ. ಆವಾಗಲೇ ನಾವು ಆ ಚಿಕನ್ ಮ್ಯಾರಿನೇಟ್ ಮಾಡಿದ್ವಲ್ಲ, ಆ ಚಿಕನಲ್ಲಿ ನಾವು ಒಂದು ಸ್ಪೂನು ಖಾರದ ಪುಡಿ ಹಾಕಿದ್ವಿ. ಅದಕ್ಕೋಸ್ಕರ ಇದರಲ್ಲಿ ಈಗ ಎರಡು ಸ್ಪೂನ್ ಖಾರದ ಪುಡಿ ಹಾಕ್ತಿದ್ದೀವಿ. ಒಂದು ಸ್ಪೂನು ಧನಿಯಾ ಪುಡಿನ ಹಾಕ್ತಾಯಿದ್ದೀವಿ. ಇನ್ನೊಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀವಿ ಇದರಲ್ಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀವಿ ಮತ್ತೆ ಇದರಲ್ಲಿ. ಅದರಲ್ಲಿ ಚಿಕನ್ ಮ್ಯಾರಿನೇಟ್ ಆಗೋದಕ್ಕೆ ಸ್ವಲ್ಪ ಹಾಕಿದ್ವಲ್ವ, ಅದಕ್ಕೆ ಇದಕ್ಕೆ ಈ ಗ್ರೇವಿಗೆ ಈಗ ಇದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ತಾಯಿದ್ದೀವಿ. ಮತ್ತು ಇದರಲ್ಲಿ ಸ್ವಲ್ಪ ಮೊಸರನ್ನ ಹಾಕಿದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಬಿರಿಯಾನಿದು. ಅದಕ್ಕೋಸ್ಕರ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀವಿ.
ನೋಡಿರಿ, ಈಗ ಎಣ್ಣೆಯಲ್ಲಿ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈ ಥರ ಎಣ್ಣೆ ಎಲ್ಲ ಮೇಲೆ ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ನೋಡಿರಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ, ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಇದರಲ್ಲಿ. ಆಮೇಲೆ ನಾವು ಈಗ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕನ್ನು ಒಂದು ಹಾಫ್ ಆನ್ ಅವರು, ಆ ಚಿಕನ್ನ ಈಗ ಇದರಲ್ಲಿ ಹಾಕೋಣ. ನೋಡಿರಿ, ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರೋ ಚಿಕನ್ನ ಈಗ ಇದರಲ್ಲಿ ಹಾಕೋಣ. ನೋಡಿರಿ, ಈ ಥರ ಹಾಕಿ ಗ್ರೇವಿಯಲ್ಲಿ ಮಿಕ್ಸ್ ಮಾಡೋಣ ಚಿಕನ್ನ. ನೋಡಿರಿ, ಗ್ರೇವಿ ಈ ಥರ ಆಗಿದೆ. ಈಗ ಸ್ವಲ್ಪ ನಿಂಬೆ ರಸನ ಹಾಕೋಣ ಇದರಲ್ಲಿ. ಈಗ ಇಲ್ಲಿ ಬಿರಿಯಾನಿ ಗ್ರೇವಿ ರೆಡಿ ಆಗಿದೆ, ರೆಡಿ ಆಗ್ತಾ ಐತೆ. ನಾವು ಇಲ್ಲಿ ಅಕ್ಕಿ ಬೇಯಿಸ್ಕೊಳ್ಳೋಣ. ಈಗ ಅಕ್ಕಿ ಬೇಯಿಸ್ಕೊಳಕ್ಕೆ ನೀರಿಟ್ಟು ನೀರಿಟ್ಟಿದ್ದೀವಿ. ಈಗ ನೀರಲ್ಲಿ ನೀರು ಬಿಸಿ ಆದಮೇಲೆ ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಒಂದೆರಡು ಏಲಕ್ಕಿನ ಹಾಕೋಣ. ಏಲಕ್ಕಿ ಮತ್ತು ಈ ಥರ ನಿಂಬೆಹಣ್ಣು ನಿಂಬೆಹಣ್ಣು ಹಾಕಿ ನೀರು ಚೆನ್ನಾಗಿ ಈಗ ಕುದಿ ಬರಬೇಕು. ನೀರು ಚೆನ್ನಾಗಿ ಬಿಸಿಯಾಗಿ ನೀರು ಕುದಿಬೇಕು. ಈಗ ಉಪ್ಪನ್ನು ಹಾಕೋಣ ಅದರಲ್ಲಿ. ನಾವಿವತ್ತು ಮುಕ್ಕಾಲು ಕೆ ಜಿ ಚಿಕನಿಗೆ ಮೂರು ಗ್ಲಾಸ್ ಅಕ್ಕಿದು ಬಿರಿಯಾನಿ ಮಾಡ್ತಿರೋದು. ಈಗ ಫ್ಲೇವರ್ ಚೆನ್ನಾಗಿರುತ್ತೆ. ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕೋಣ ನೀರಲ್ಲಿ, ನೀರು ಕುದಿಬೇಕಾದ್ರೆ. ನೋಡ್ರಿ, ಇಲ್ಲಿ ಅಕ್ಕಿನ ಒಂದು ಹತ್ತು ನಿಮಿಷ ನೆನೆಕಿಟ್ಟಿದ್ದೀವಿ. ಹತ್ತು ನಿಮಿಷ ಆದಮೇಲೆ ಒಂದು ಮೂರು ನಾಲ್ಕು ನೀರಿಂದ ಅಕ್ಕಿನ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ನೀರು ಈ ಥರ ಕುದಿ ಬರ್ತಾ ಇದೆ. ಇಲ್ಲಿ ಈ ಥರ ನೀರು ಚೆನ್ನಾಗಿ ಕುದಿ ಬರಬೇಕಾದ್ರೆ ಅಕ್ಕಿನ ಹಾಕಿ ಒಂದು ಏಯ್ಟಿ ಪರ್ಸೆಂಟ್ ಇದರಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು ಅಕ್ಕಿನ. ಏಯ್ಟಿ ಪರ್ಸೆಂಟ್ ಅಕ್ಕಿ ಇದರಲ್ಲೇ ಬೇಯಬೇಕು.
ಇಲ್ಲಿ ನೋಡಿ ಅಕ್ಕಿ ಈ ಥರ ಬೇಯ್ತಾ ಇದೆ. ಇಲ್ಲಿ ನೋಡಿ ಅಕ್ಕಿ ಬೇಯ್ತಾ ಇದೆ ಈ ಥರ. ಅಲ್ಲಿವರೆಗೂ ನಾವು ಏನು ಮಾಡೋಣಪ್ಪ ಅಂದರೆ, ಈ ಬಿರಿಯಾನಿ ಗ್ರೇವಿ ರೆಡಿಯಾಗಿದೆಯಲ್ಲ, ಅದ್ರ ಮೇಲೆ ಈ ಥರ ಆಯಿಲ್ ಆಯಿಲ್ ಇದೆಯಲ್ಲ, ಆ ಆಯಿಲ್ನ ಒಂದು ಬೌಲ್ ತಗೊಂಡು ಬೇರೆ ಬೌಲಲ್ಲಿ ಈ ಥರ ಆಯಿಲ್ನ ರಿಮೂವ್ ಮಾಡ್ಕೋಬೇಕು. ಗ್ರೇವಿ ಮೇಲಿಂದ ಈ ಥರ ಆಯಿಲ್ ಇರುತ್ತಲ್ಲ, ಅದನ್ನು ಈ ಥರ ಸಪ್ರೇಟಾಗಿ ತಕ್ಕೊಬೇಕು. ನೋಡಿ ಅದು ಅಕ್ಕಿ ಏಯ್ಟಿ ಪರ್ಸೆಂಟ್ ಬಾಯ್ಲ್ ಆಯಿತು ಅದರಲ್ಲಿ ಚೆನ್ನಾಗಿ. ಈಗ ನೀರನ್ನು ಅದರಲ್ಲಿಂದ ಬಸಿ ಅಕ್ಕಿನ ಬಸಿತಿದ್ದೀವಿ ಈಗ. ನೋಡಿರಿ ಈ ಥರ ಎಷ್ಟು ಬೇಯಿಸ್ಕೊಂಡಿದ್ದೀವಿ ಅಕ್ಕಿನ, ಒಂದು ಏಯ್ಟಿ ಪರ್ಸೆಂಟ್ ಅಕ್ಕಿನ ಬೇಯಿಸ್ಕೊಂಡಿದ್ದೀವಿ. ಈಗ ಈ ಗ್ರೇವಿನೆಲ್ಲ ಇದರಲ್ಲಿ ಹಾಕಿ chicken gravy biryani gravy ready ಮಾಡ್ಕೊಂಡಿದ್ದೀವಲ್ಲ, ಚಿಕನ್ ಎಲ್ಲ ಹಾಕಿ ಆ ಗ್ರೇವಿನ ಈ ಥರ ಹಾಕಿ ಈ ಥರ ಅಕ್ಕಿಯಲ್ಲಿ ಈ ಥರ ಮಿಕ್ಸ್ ಮಾಡಬೇಕು. ನೋಡಿರಿ ಈ ಥರ. ನೋಡಿರಿ ಈ ಥರ ನೀಟಾಗಿ ಎಲ್ಲ ಅದು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ ಈ ಥರ ಮಿಕ್ಸ್ ಆಗಿದೆ ಬಿರಿಯಾನಿ. ಈಗೇನು ಮಾಡಬೇಕಪ್ಪ ಅಂದರೆ, ನಾವು ಆವಾಗಲೇ ಒಂದು ಬೌಲಲ್ಲಿ ಆಯಿಲ್ ತಕ್ಕೊಂಡಿದ್ವಲ್ವ, ಅದು ಈ ಥರ ಬಿರಿಯಾನಿ ಮಿಕ್ಸ್ ಆದಮೇಲೆ ಈ ಥರ ಸೈಡಿಗೆ ಮತ್ತು ಸ್ವಲ್ಪ ಸೆಂಟ್ರಲ್ಲಿ ಆ ಆಯಿಲ್ನ ಹಾಕಬೇಕು. ನೋಡಿರಿ ಈ ಥರ. ನೋಡಿರಿ ಈಗ ಈ ಥರ ಎಲ್ಲ ಹಾಕಿ ಆಯಿತಾ. ಈಗ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೂ ಈ ಬಿರಿಯಾನಿ ರೈಸ್ನ ಚೆನ್ನಾಗಿ ಅಳ್ಳಕ್ಕೆ ಬಿಡಬೇಕು. ನೋಡಿರಿ ಇಲ್ಲಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ನಮ್ಮ ಬಿರಿಯಾನಿ ರೆಡಿಯಾಗಿದೆ. ಈ ಥರ ಆಗಿದೆ ನೋಡಿರಿ ಫ್ರೆಂಡ್ಸ್ ಬಿರಿಯಾನಿ. ನೋಡಿರಿ ಈ ಥರ ನಮ್ಮದು ಬಿರಿಯಾನಿ ರೆಡಿಯಾಗಿದೆ ಫ್ರೆಂಡ್ಸ್. mix ಬಿರಿಯಾನಿ ಈ ಥರ ರೆಡಿಯಾಗಿದೆ. ನಮ್ಮ ವಿ ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ನಿಮಗೆ ಇಷ್ಟ ಬಂದರೆ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.